ಚೆನ್ನಾಗೇ ಇದ್ದರು. ಅವ್ರನ್ನ ಫರ್ದರ್ ಹೈಯರ್ ಸ್ಟಡಿಗೆ ಅಂತ USA ಕಳಿಸಿದ್ರು, ಅವರೇ ಕಳಿಸಿದ್ರು. ಕಳಿಸ್ಬಿಟ್ಟು ಮತ್ತು ಅಲ್ಲಿಂದ ವಾಪಸ್ಸು ಮೇನಲ್ಲಿ, ಇದು ನವಂಬರಲ್ಲಿ ಬಂದರು. ನವಂಬರ್ ಬಂದಾಗ ಅಲ್ಲಿ ಮನೇಲಿ ಕಿರಿಕ್ ಶುರುವಾಯಿತು. ಹಾಗೆ
ಏನು ಕಿರಿಕ್ ಅಂದರೆ ಯಾಕೆ ಹೊಂದಾಣಿಕೆ?
ನನಗಿಷ್ಟ ಇಲ್ಲ, ಬೇಡ ನೀನು ಅಂತ ಈ ಹುಡುಗ ಹೇಳೋದು.
ಹ್ಞೂ ಹ್ಞೂ
ನಾವು ಅದೇನು ಅಂತ ಕೇಳೋಣ ಅಂತ ನಾವು ಹೋದರೆ ಅವ್ರ ಅಪ್ಪ ಅಮ್ಮ ಮಧ್ಯೆ ಕೂತ್ಕೊಂಡು ಏನು ಮಾತಾಡೋಕ್ಕೆ ಬಿಡಲಿಲ್ಲ,
ಹ್ಞೂ
ಮಾತಾಡ್ಸೋಕ್ಕೆ ಬಿಡಲಿಲ್ಲ,
ಹ್ಞೂ ನಿಮ್ಮ ಅಳಿಯನ ಜೊತೆ ನೀವು ನೇರವಾಗಿ ಮಾತಾಡೋಕ್ಕೆ.
ಮಾತಾಡೋಕ್ಕೆ ಬಿಡಲಿಲ್ಲ.
ಹ್ಞೂ.
ಹಾಗೆ
ಏನು ಸಮಸ್ಯೆ ಅಂತ ಸರ್? ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿ ಎಲ್ಲರೂ ಒಪ್ಪಿಸಿ ಮದುವೆ ಆದಮೇಲೆ ಈ ರೀತಿ.
ಮದುವೆ ಆಗಕ್ಕೆ ಮುಂಚೆ ವಾರ ವಾರನೂ ನಮ್ಮ ಮನೆಗೆ ಸುತ್ತಿದ್ರು, ಮಾಡಿಕೊಡಿ ಮಾಡಿಕೊಡಿ ಅಂತ.
ಹ್ಞೂ
ನಾವು ನನಗಂತೂ ಇಷ್ಟ ಇರಲಿಲ್ಲ ಮಾಡೋದು. ಆಮೇಲೆ ನನ್ನ ಮಗಳಿಗೂ ಹೇಳಿದೆ, ನನ್ನ ಮಗಳು ಒಪ್ಕೊಂಡಿದ್ಲು, ಬೇಡ ಅಂದರೆ ಬೇಡ ಬಿಡೋಣ, ನಿಂಗೆ ಇಷ್ಟ ಇಲ್ಲ ಅಂದರೆ ಅಂತ. ಆಮೇಲೆ ನಾನೇ ಸೋತವನು.
ಹ್ಞೂ.
ಹಾಗೆ
ಲವ್ ಮ್ಯಾರೇಜ್ ಅದು?
ಅಲ್ಲ,
ಅಲ್ಲ, ಇಂಥ ದೊಡ್ಡ ಕುಟುಂಬ ನೀವು ಯಾಕೆ ಬೇಡ ಅಂತ ಇದು ಮಾಡ್ಕೊಂಡ್ರಿ?
ದೊಡ್ಡ ಕುಟುಂಬಕ್ಕಿಂತ ನಾವು ಅವ್ರಿಗಿಂತ ದೊಡ್ಡ ಕುಟುಂಬದವರೇ. ನಾವೇನು ಸಣ್ಣ ಕುಟುಂಬ ಅಲ್ಲ, ನಾವು ದೊಡ್ಡ ಕುಟುಂಬನೇ.
ಹ್ಞೂ ಹ್ಞೂ.
ಅಲ್ಲ, ಅವರು
ಇವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು.
ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ, ಫ್ಯಾಮಿಲಿ ಒಂದು ರಾಜ್ಯದಲ್ಲಿ ಒಂದು ನೇಮು ಫೇಮ್ ಇದೆ, ಆ ಥರ ಮನಸ್ಥಿತಿ ದೊಡ್ಡ ಫ್ಯಾಮಿಲಿ ಅವರು.
ಇಲ್ಲ ಇಲ್ಲ, ನಾವು ಅದಕ್ಕೆಲ್ಲ ಮಾನ್ಯತೆ ಕೊಡೋ ಜನ ಅಲ್ಲ.
ಹ್ಞೂ
ನಾವು ಒಳ್ಳೆತನಕ್ಕೆ ಮಾತ್ರ ಗೌರವ ಕೊಡ್ತೀವಿ ಅಷ್ಟೆ.
ಹ್ಞೂ
ಸರ್, ಯಾವತ್ತಿನ ಚೇಂಜಸ್ಗಳಾಗಕ್ಕೆ ಶುರು ಆಯಿತು ಸರ್ ಅಂತ?
ಒಂದು 6 ತಿಂಗಳು ಎಜುಕೇಷನ್ ಮುಗಿಸ್ಕೊಂಡು ಇಲ್ಲಿ ಬಂದಾಗ ಶುರು ಆಗಿದ್ದದು.
ಎಲ್ಲ ಚೆನ್ನಾಗಿದ್ದು. ಓಕೆ
ಅಲ್ಲಿ ತನಕ ಚೆನ್ನಾಗೇ ಇದ್ದರು.
ಓಕೆ.
ಹಾಗೆ ನಾನು ಆತ ಮೈಸೂರಿಗೂ ಬರುವ, ಆತ ನನ್ನ ಮಗಳು ಇಲ್ಲದಿದ್ದಾಗಲೂ ಬರುವ, ಬಂದು ಮಾತಾಡ್ಸ್ಕೊಂಡು ಹೋಗುವ, ನಾನು ಹೋಗುವೆ, ಮಾತಾಡ್ಸ್ಕೊಂಡು ಬರುವೆ. ಚೆನ್ನಾಗೇ ಇದ್ದರು, ಚೆನ್ನಾಗೇ ಇದ್ದರು.
ಹ್ಞೂ
ಇದ್ದಕ್ಕಿದ್ದಂಗೆ ಈ ಫಿಲಮ್ಮು, ಅವನಿಗೆ ಫಿಲಮ್ ಸಿಗ್ಬೇಕಾದ್ರೆ ನನ್ನ ಮಗಳೇ ಕಾರಣ.
ಹ್ಞೂ ಹ್ಞೂ ಹ್ಞೂ.
ನನ್ನ ಮಗಳಿಲ್ಲ ಅಂದರೆ ಅವ್ನಿಗೆ ಫಿಲಮ್ಮು ಸಿಗ್ತಿರ್ಲಿಲ್ಲ.
ಯಾವುದು ಈ ಹೊಸ ಫಿಲ್ಮ್ ಯುವ?
ಈಗ ಮಾಡಿದ್ರಲ್ಲ ಆ ಫಿಲಮ್ಮು ಯುವ, ಅದು ಇವಾಗ ಯುವ ಫಿಲಮ್ ಆಗುವಾಗಲೇ ಚೇಂಜ್ ಆಗಿದ್ದು
ಯುವ. ಹ್ಞೂ ಹ್ಞೂ. ಅದು ಯುವ ಫಿಲಮ್ ಆದಮೇಲೆ ಚೇಂಜ್ ಆದ್ರಾ ಅಂತ? ಫಿಲಮ್ಸ್
ಶುರು ಆಯಿತು. ಆಮೇಲಿಂದ ನನ್ನ ಮಗಳು ನವಂಬರಲ್ಲಿ ಬಂದಾಗ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ಅವ್ರಿಗೆಲ್ರಿಗೂ ಗೊತ್ತಾಗಿ ವಿಷಯ, ಅವರೆಲ್ಲ ಅವನಿಗೆ ಬುದ್ಧಿ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಬುದ್ಧಿ ಹೇಳಿದ್ರು ಆತ ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಏನು ಚೇಂಜಸ್ ಇತ್ತು ಸರ್ ಅವ್ರ ಹತ್ರ, ಯುವ ಹತ್ರ ಏನು ಚೇಂಜ್ ಇತ್ತು? ಫಿಲ್ಮ್ ಟೈಮಲ್ಲಿ ಏನು ಚೇಂಜ್ ಆಗಿರ್ಬೋದು? ಇಲ್ಲ ಬೇರೆ ವ್ಯಾಮೋಹ ಏನಾದ್ರು ಇತ್ತಾ?
ಅದು ಎಲ್ಲ ಇರ್ಬೋದು ಇರ್ಬೋದು.
ಹಾಂ ಹ್ಞೂ ಹ್ಞೂ
ಹಾಗೆ
ಯಾಕಂದ್ರೆ ಅವ್ರ ಫ್ಯಾಮಿಲಿಗೆ ಯಾರಿಗೂ ಗೊತ್ತಿಲ್ಲ ಸರ್ ಅಂತ. ಯಾಕಂದರೆ ಶಿವರಾಜ್ ಕುಮಾರ್ ಇದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ಇದ್ದಾರೆ, ಅವ್ರು ಯಾರಿಗೂ ಗೊತ್ತಾಗಲಿಲ್ಲ ಸರ್ ಅಂತ.
ಅವರೇ ಕಾರಣ ಅಂತ ಹೇಳಿದ್ನಲ್ಲ, ಅವ್ರ ಅಪ್ಪ ಅಮ್ಮನೇ ಕಾರಣ ಇದಕ್ಕೆ.
ಹ್ಞೂ.
ಓಕೆ, ಯಾರು? ರಾಘವೇಂದ್ರ ರಾಜ್ಕುಮಾರ್.
ರಾಘವೇಂದ್ರ ರಾಜ್ಕುಮಾರು ಅವರ ಹೆಂಡತಿ ಅವರೇ ಕಾರಣ ಇದೆಲ್ಲ.
ಓಕೆ
ಈ ಹುಡುಗ ಹಿಂಗೆ ಆಗಬೇಕಾದ್ರೆ ಅವರೇ ಕಾರಣ.
ಓಕೆ.